ರೀ, ಇವತ್ತು ನಿಮಗೆ ಇಫ್ತಾರಿಯಲ್ಲಿ ಏನೇನು ತಯಾರಿ ಮಾಡ್ತೀವಿ, ಅದು ಹೇಗೆ ಮಾಡ್ತೀವಿ ಅನ್ನೋದೆಲ್ಲ ಇವತ್ತು ತೋರಿಸ್ತೀನಿ. ಏನು ವಸೀಮಣ್ಣ, ಇವತ್ತು ಸ್ಪೆಷಲ್ಲು?
ಇವತ್ತಿನ ಸ್ಪೆಷಲ್ ಇವತ್ತು ಕುಷ್ಕ ಇದೆ, ಚಿಕನ್ ಗ್ರೇವಿ ಇದೆ.
ಗ್ರೇವಿ ಇದೆ.
ಇವತ್ತಿನ ವಿಡಿಯೋದಲ್ಲಿ ನೀವು ನಾವು ರಂಜಾನ್ ಉಪವಾಸ ಯಾಕೆ ಇಡ್ತೀವಿ, ಹೇಗಿಡ್ತೀವಿ, ಇದನ್ನೆಲ್ಲ ನಾನು ನಿಮಗೆ ಅರ್ಥ ಮಾಡಿ ಹೇಳ್ತೀನಿ. ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವನೇನು ಈ ಕತ್ಲಲ್ಲಿ ಎಲ್ಲಿ ಹೋಗ್ತಾನೆ ಅಂತ ಅಂದ್ಕೊಂಡ್ರಾ? ಇದು ಕತ್ಲು ಅನ್ನೋಕ್ಕಿಂತ ನಾನು ಮಾರ್ನಿಂಗು ಹೊರಟಿರೋದು. ಇವಾಗ ಟೈಮ್ ಎಷ್ಟು? 5:38 ಏನೋ ಆಗಿದೆ. ಒಂದು ಲೆಕ್ಕದಲ್ಲಿ ಫಾಗ್ ಇದೆ, ನಿಮಗೆ ವೀಡಿಯೋದಲ್ಲಿ ಕಾಣಿಸುತ್ತಾ ಎಲ್ಲ ಗೊತ್ತಿಲ್ಲ. ಸರಿಯಪ್ಪ, ಇವಾಗ ವೀಡಿಯೋ ಯಾಕೆ ಮಾಡ್ತಿದ್ದೀಯಾ ಅಂತ ನೀವು ಕೇಳ್ಬೋದು. ಈಗ ನಾನು ಹೋಗ್ತಿರೋದು ಸೆಹರಿ ಮಾಡಿಕೊಂಡು ನಮಾಜಿಗಂತ ಹೋಗ್ತಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನೀವು ನಾವು ರಂಜಾನ್ ಉಪವಾಸ ಯಾಕೆ ಇಡ್ತೀವಿ, ಹೇಗಿಡ್ತೀವಿ, ಇದನ್ನೆಲ್ಲ ನಾನು ನಿಮಗೆ ಅರ್ಥ ಮಾಡಿ ಹೇಳ್ತೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ತೀನಿ, ಭಾಳ ಎಲ್ಲ ಗೊತ್ತಿಲ್ಲ ನನಗೆ. ಇವನೇನು ಪದೇ ಪದೇ ಸೆಹರಿ ಸೆಹರಿ ಅಂತ ಹೇಳ್ತಿದ್ದಾನೆ ಅಂತ ಕೇಳ್ಬೋದು ನೀವು. ಈಗ ನಾವು ರಂಜಾನ್ ಉಪವಾಸದಲ್ಲಿ ಏನು ಉಪವಾಸ ಹಿಡಿಬೇಕಿದ್ರೆ ಬೆಳಗ್ಗೆ ಎಲ್ಲ ಏನು ತಿನ್ನೋದು ಎಲ್ಲ ಮಾಡ್ತೀವಲ್ಲ, ಅದನ್ನು ಸೆಹರಿ ಅಂತ ಹೇಳ್ತೀವಿ ನಾವು. ಈಗ 5:22, 5:22ರ ಒಳಗಡೆ ನಾವು ಏನೇನು ತಿನ್ಕೋಬೇಕು ಅದನ್ನೆಲ್ಲ ತಿನ್ಕೋಬೇಕು. ಆಮೇಲೆ ಅದು ಸಂಜೆಗೆ ಇಫ್ತಾರಿ ಅಂತ ಹೇಳ್ತೀವಿ. ಅದನ್ನು ಇಫ್ತಾರಿ ಅಂತ ಅಂದರೆ ಈ ಉಪವಾಸ ತೆರಿತೀವಲ್ಲ, ಅದನ್ನು ಇಫ್ತಾರಿ ಅಂತ ಹೇಳ್ತೀವಿ. ಅದು ಈಗ ಬೆಳಗ್ಗೆ 5:22ಕ್ಕೆ, 22ರ ಒಳಗಡೆ ನಾವು ತಿಂದರೆ ಸಂಜೆ 6:45, 6:45, 6:46ಕ್ಕೆ ಹೀಗೆ ಆ ಟೈಮಲ್ಲಿ ಇಫ್ತಾರಿ ಮಾಡೋದು. ಅಲ್ಲಿವರೆಗೆ ಏನು ತಿನ್ನಲ್ಲ. ಅಂದರೆ ನಿಮಗೆಲ್ಲ ಇದು ಯಾಕೆ ಹೇಳ್ತಿದ್ದೀನಿ ಅಂತ ಅಂದರೆ ನಿಮಗೆಲ್ಲ ಗೊತ್ತಿರಬೇಕು, ಅಂದರೆ ಇವರು ಉಪವಾಸ ಅಷ್ಟೇ ಹಿಡಿತಾರೆ, ಬೆಳಗ್ಗೆ ತಿಂದವರು ಇಡೀ ದಿನ ನೀರು ಕುಡಿಯಲ್ಲ ಅಂತೆ, ಸಂಜೆಗೆ ಊಟ ಮಾಡೋದಂತೆ ಎಲ್ಲ ಹೇಳ್ತಾ ಇರ್ತೀರಲ್ವ. ಅದಕ್ಕೆ ನಿಮಗೆ ಅರ್ಥ ಮಾಡ್ಸೋಣ ಅಂತ ಇವತ್ತೊಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಇವಾಗ ನಾನು ನಮಾಜಿಗೆ ಹೋಗ್ತಾಯಿದ್ದೀನಿ. ಇದು ದಿನಕ್ಕೆ 5 ಬಾರಿ ನಮಾಜ್ ಇರುತ್ತೆ. ಅಂದರೆ ಈ ರಂಜಾನ್ ತಿಂಗಳಲ್ಲಿ ಮಾತ್ರ ಅಲ್ಲ, ಇದು ಪ್ರತಿ ವರ್ಷ ಪ್ರತಿದಿನ ಕಡ್ಡಾಯ ಇದು ನಮಾಜು. ಹಾಗೆ ನಾನಿವತ್ತು ನಿಮಗೆ ನಾವು ಇಫ್ತಾರಿಯಲ್ಲಿ ಏನು ಅಡುಗೆ ಮಾಡ್ತೀವಿ, ನಮ್ಮ ಮಸೀದಿಯಲ್ಲಿ ಈ ಇಫ್ತಾರಿಗಂತಾನೆ 30 ದಿನವೂ ಈ ಉಪವಾಸ ಏನು 30 ದಿನ ಮಾಡ್ತೀವಲ್ಲ, 30 ದಿನವೂ ನಮ್ಮ ಮಸೀದಿಯಲ್ಲಿ ಊಟ ಎಲ್ಲ ಇರುತ್ತೆ. ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲನೇಷನ್ ಮಾಡ್ತೀನಿ ನಾನು. ಹಾಗೆ ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಗುರು. ನಾನು ನಿಮಗೆ ಎಲ್ಲದೂ ಹೇಳ್ತೀನಿ, ಈ ರಂಜಾನ್ ತಿಂಗಳಲ್ಲೇ ಯಾಕೆ ಉಪವಾಸ ಇರ್ತೀವಿ, ಉಪವಾಸದಲ್ಲಿ ಏನು ಮಾಡ್ತೀವಿ ಎಲ್ಲದನ್ನು ಕ್ಲಿಯರಾಗಿ ನಿಮಗೆ ಹೇಳ್ತೀನಿ. ಇವಾಗ ನಾನು ಹೋಗಿ ನಮಾಜ್ ಮಾಡ್ಕೊಬರ್ತೀನಿ, ಆಮೇಲೆ ಹೀಗೆ ಒಂದು ರೌಂಡ್ ತಿರುಗಾಡ್ಕೊತ ಒಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ ನಿಮಗೆ.
A few moments later.
ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ರಂಜಾನ್ ತಿಂಗಳಲ್ಲಿ ಕೆಲವು ದಿನಗಳು ಏನೂ ತಿನ್ನದೆ ಕುಡಿಯದೆ ಉಪವಾಸ ಮಾಡ್ತಾಯಿದ್ರು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ರಂಜಾನ್ ತಿಂಗಳು ಉಪವಾಸ ಇಡುವುದಕ್ಕೆ ಭಾಳ ಇಷ್ಟಪಡ್ತಿದ್ರು.
ರಂಜಾನ್ ತಿಂಗಳು ಎಲ್ಲ ಮುಸಲ್ಮಾನರಿಗೆ ಹಾಗೆ ಅವರ ಎಲ್ಲ ವಿಶ್ವಾಸಿಗಳಿಗೆ ಆಜ್ಞೆಯನ್ನು ನೀಡ್ತಾರೆ. ರಂಜಾನ್ ತಿಂಗಳಲ್ಲಿ ಉಪವಾಸ ಇಡುವುದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸುನ್ನತ್ತಾಗಿರುತ್ತದೆ. ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಸುನ್ನತ್ತು ಕಿಯಾಮತ್ವರೆಗೆ ಬಾಕಿ ಇರಬೇಕೆಂದು ಅಲ್ಲಾಹನು ರಂಜಾನ್ ತಿಂಗಳಲ್ಲಿ ಉಪವಾಸ ಇಡುವುದು ಇದು ಎಲ್ಲ ಮುಸಲ್ಮಾನರಿಗೆ ಕಡ್ಡಾಯ ಮಾಡುತ್ತಾನೆ.
ಬರ್ರಿ, ಇವತ್ತು ನಿಮಗೆ ಇಫ್ತಾರಿಯಲ್ಲಿ ಏನೇನು ತಯಾರಿ ಮಾಡ್ತೀವಿ, ಅದು ಹೇಗೆ ಮಾಡ್ತೀವಿ ಅನ್ನೋದೆಲ್ಲ ಇವತ್ತು ತೋರಿಸ್ತೀನಿ. ಬನ್ನಿ, ರೆಡಿ ಮಾಡುವ ಇವತ್ತು. ಏನು ವಸೀಮಣ್ಣ ಇವತ್ತು ಸ್ಪೆಷಲ್ಲು?
ಇವತ್ತಿನ ಸ್ಪೆಷಲ್ ಇವತ್ತು ಕುಷ್ಕ ಇದೆ, ಚಿಕನ್ ಗ್ರೇವಿ ಇದೆ.
ಗ್ರೇವಿ ಇದೆ. ನೀವೆಲ್ಲ ಕೇಳ್ಬೋದು, ಈ ರಂಜಾನ್ ತಿಂಗಳು ಇವರು ರಂಜಾನ್ ಅಂತಲೇ ಯಾಕೆ ಕರೀತಾರೆ ಅಂತ. ರಂಜಾನ್ ತಿಂಗಳಿನಲ್ಲಿ ಪಾಪವನ್ನೆಲ್ಲ ಸುಟ್ಟು ಬೂದಿ ಮಾಡುವಂಥ ಒಂದು ತಿಂಗಳಾಗಿರುತ್ತದೆ. ಈ ಬೆಂಕಿಯಲ್ಲಿ ವಸ್ತುಗಳನ್ನೆಲ್ಲ ಹೇಗೆ ಸುಟ್ಟು ಬೂದಿ ಮಾಡ್ತೀವಲ್ಲ, ಅದೇ ಥರ ನಮ್ಮ ಪಾಪಗಳನ್ನೆಲ್ಲ ಒಂದು ಸುಟ್ಟು ಬೂದಿ ಮಾಡುವಂಥ ಒಂದು ತಿಂಗಳಾಗಿರುತ್ತದೆ. ಈ ರಂಜಾನ್ ತಿಂಗಳು ನಮಗೆ ಅಲ್ಲಾಹುವಿನ ನೀಡಿದ ಒಂದು ಸುಂದರವಾದ ಉಡುಗೊರೆ ಆಗಿರುತ್ತದೆ.
ನಮ್ಮ ದೇಹವನ್ನು ದಂಡಿಸಿ ನಮ್ಮ ಪಾಪಕರ್ಮವನ್ನು ಕಳೆದು ಒಂದು ತಿಂಗಳ ಉಪವಾಸ ಮಾಡಿ, ಹಾಗೂ ಈ ತಿಂಗಳಲ್ಲಿ ನಾವು ದಾನ ಧರ್ಮವನ್ನು ಸಹ ಮಾಡುತ್ತೇವೆ. ಅಂದರೆ ಈಗ ಈ ತೀರಾ ಕಡು ಬಡವರು ಇರ್ತಾರಲ್ಲ, ಒಂದು ಹೊತ್ತು ಬಟ್ಟೆ ಹಾಕೋಕ್ಕಿಲ್ಲದೆ ಅಥವಾ ದುಡ್ಡಿಲ್ಲದೆ ಇರೋರು ಅಥವಾ ಹಬ್ಬ ಆಚರಣೆ ಮಾಡಲಿಕ್ಕೆ ಏನೂ ಇಲ್ಲದೆ ಇರುವಂಥವರಿಗೆ ನಾವು ದಾನ ಧರ್ಮ ಕೂಡ ಮಾಡ್ತೀವಿ. ಹಾಗೆ ಈ ದಾನ ಧರ್ಮ ಮಾಡೋ ಉದ್ದೇಶ ಏನಂದರೆ, ಆ ಹಬ್ಬದ ದಿನ ಆದರೂ ಅವರು ಒಂದು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಲಿ, ಒಳ್ಳೆ ಬಟ್ಟೆ ಹಾಕ್ಕೊಳ್ಳಿ ಅಂತ ನಾವು ದಾನ ಧರ್ಮ ಕೂಡ ಮಾಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ನೆಕ್ಸ್ಟ್ ಯಾವುದ್ರ ಬಗ್ಗೆ ವಿಡಿಯೋ ಬೇಕು, ಯಾವುದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂತ ಕಮೆಂಟ್ ಮಾಡಿ. ಸಾಧ್ಯವಾದರೆ ನಾನು ನಮ್ಮ ಹಬ್ಬದ ದಿನ, ರಂಜಾನ್ ಹಬ್ಬದ ದಿನವೂ ವ್ಲಾಗ್ ಮಾಡಿ ಹಾಕಿ ನಿಮಗೆ ಎಲ್ಲ ಹಬ್ಬ ಎಲ್ಲ ಹೇಗೆ ಆಚರಿಸ್ತೀವಿ ಅಂತ ತೋರ್ಸೋಕ್ಕೂ ಟ್ರೈ ಮಾಡ್ತೀನಿ ಸಾಧ್ಯವಾದರೆ. ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ. ಏನು ಇಷ್ಟ ಆಗಿಲ್ಲ ಅಂತ ಸ್ವಲ್ಪ ಕಮೆಂಟ್ ಮಾಡಿ.